ಇವತ್ತು ನೂರರಲ್ಲಿ ಎಪ್ಪತ್ತಾರಕ್ಕೂ ಹೆಚ್ಚು ಕೇಸುಗಳು, ಅತ್ಯಾಚಾರದ ಕೇಸುಗಳು ಬಿಡುಗಡೆ ಆಗ್ತಾ ಇದೆ. ಆರೋಪಿಗಳಿಗೆ ಶಿಕ್ಷೆ ಆಗ್ತಾ ಇಲ್ಲ ಈ ದೇಶದಲ್ಲಿ. ಪ್ರತಿಯೊಬ್ಬರೂ ಈ ಸಾಮಾಜಿಕರು, ಕುಟುಂಬಿಕರು, ಮುಖ್ಯವಾಗಿ ಹೆಣ್ಣೆತ್ತವರು ಈ ಸಿನಿಮಾವನ್ನ ದಯವಿಟ್ಟು ನೋಡಿ. ಆ ಅತ್ಯಾಚಾರಕ್ಕೆ ಒಳಗಾದಂತ ಒಂದು ಅಸಹಾಯಕ ದೌರ್ಭಾಗ್ಯದ ಆ ಒಂದು ಇಡೀ ಸಂಕುಲ ಇದೆಯಲ್ಲ, ಅವರಿಗೆ ನಾವೊಂದು ಶ್ರದ್ಧಾಂಜಲಿಯನ್ನು ಅರ್ಪಿಸಿದ ಹಾಗಾಗತ್ತೆ. ಎಲ್ಲ ಸಿನಿಮಾವೂ ಜಗತ್ತಿನ ಶ್ರೇಷ್ಠ ಸಿನಿಮಾ ಆಗ್ಬೇಕಾಗಿಲ್ಲ ಅಂತ, ಎಲ್ಲ ಸಿನಿಮಾವೂ ಒಂದು ಕಲಾಕೃತಿಯ ಮೌಲ್ಯವನ್ನು ಹೊಂದಬೇಕಾಗಿಲ್ಲ ಅಂತ. ಸಿನಿಮಾ ಕೊನೆಗೂ ಮಾಡಬೇಕಾದದ್ದೇನು? ಪ್ರೇಕ್ಷಕನೊಟ್ಟಿಗೆ ಒಂದು ಅನುಸಂಧಾನವನ್ನ ಮಾಡಬೇಕು. ಅವನು ಏನು ನಿರೀಕ್ಷೆ ಮಾಡಿ ಬಂದಿದ್ದಾನೋ ಆ ನಿರೀಕ್ಷೆಯನ್ನ ಅದು ತುಂಬಿಕೊಡ್ಬೇಕು. ಒಂದು ಶು ಶುಭ ಸೂಚನೆ ಮತ್ತು ಸಲ್ಲಕ್ಷಣ ಏನು ಅಂತಂದ್ರೆ, ಯುದ್ಧಕಾಂಡ ಜನರ ಮನಸ್ಸನ್ನ ಗೆದ್ದಿದೆ. ಇಡೀ ಸೋಲಿನ ಜಳದಲ್ಲಿ ಮಿಂದು ಮುಳುಗಿ ಏಳ್ತಾ ಇರುವಂತ kannada ಚಿತ್ರರಂಗದಲ್ಲಿ ಒಂದು ಹೊಸ ಬೆಳಕು ಮೂಡಿದೆ. ಯುದ್ಧಕಾಂಡ ಅಜಯ್ ರಾವ್ ಮಾಡಿದ ಸಿನಿಮಾದ ಯಶಸ್ಸು ಅಷ್ಟೇ ಅಲ್ಲ, ಅದು ಈ ಸಮಾಜಕ್ಕೆ ಕೊಟ್ಟ ಒಂದು ಬಹಳ ದೊಡ್ಡ ಕೊಡುಗೆ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಇತ್ತೀಚೆಗೆ ನಾನು ಸಿನಿಮಾ ನೋಡುವ ಸಂಖ್ಯೆ ಕಡಿಮೆ ಆಗಿದೆ. ಯಾಕೆಂತಂದರೆ ನೋಡಬಹುದಾದ ಸಿನಿಮಾಗ ಬರ್ತಾ ಇರುವಂಥ ಒಂದು ಗತಿಯೂ ಕೂಡ ತುಂಬ ಮಂದವಾಗಿದೆ. ಕನ್ನಡದಲ್ಲಿ ಬಹಳಷ್ಟು ಆರು ಏಳು ಸಿನಿಮಾಗಳು ವಾರಕ್ಕೆ ಬಿಡುಗಡೆ ಆಗ್ತವೆ. ಆದರೆ ನೋಡಬಹುದಾದ ಸಿನಿಮಾ ಎಷ್ಟು, ನೋಡಿ ಅರಗಿಸಿಕೊಳ್ಳಬಹುದಾದ ಸಿನಿಮಾ ಎಷ್ಟು, ಅರಗಿಸಿಕೊಂಡು ಅಭಿವ್ಯಕ್ತಿಗೆ ಒಡ್ಡಬಹುದಾದಂಥ ಸಿನಿಮಾ ಎಷ್ಟು ಅನ್ನುವುದನ್ನು ಗಮನಿಸಿದರೆ ಬಹಳ ಬಹಳ ಖೇದವಾಗುವಂಥ, ನೋವಾಗುವಂಥ, ಆಘಾತ ಆಗುವಂಥ ಪರಿಸ್ಥಿತಿಯಲ್ಲಿ ನಾವು ನಿಂತಿದ್ದೇವೆ. ಕನ್ನಡದ ನಿರ್ದೇಶಕರಿಗೆ ಸೃಜನಾತ್ಮಕವಾಗಿ ಒಂದು ಕ್ರಿಯಾಶೀಲತೆಯನ್ನು ಮೈಗೂಡಿಸ್ಕೊಳ್ಳಿಕ್ಕೇನೆ ಸಾಧ್ಯವಿಲ್ಲವೇ? ಕಥೆಯನ್ನು ಇನ್ನೂ ಸಾಂಪ್ರದಾಯಿಕವಾದಂಥ ಒಂದು ಚೌಕಟ್ಟಿನಲ್ಲಿ ಹೆಣೆಬೇಕು, ಪ್ರಚುರಪಡಿಸಬೇಕು ಅನ್ನುವಂಥ ಆ ಗೊಡ್ಡು ಕಾಲದಲ್ಲೇ ನಿಂತಿದೆಯೇ ಅವರ ಮನಸ್ಸು? ಪ್ರಪಂಚವನ್ನು, ಬದುಕನ್ನು, ವರ್ತಮಾನವನ್ನು ಸಂವೇದನಾಶೀಲವಾಗಿ ಅದನ್ನು ತೆರೆದ ಕಣ್ಣಿನಿಂದ ನೋಡುವಂಥ ಸಾಧ್ಯತೆಯೇ ಇಲ್ಲವೇ?
ಇವತ್ತಿಗೂ ಅದೇ ಸಿನಿಮೆಟಿಕ್ ಆದಂಥ ಹಾಡು, ಫೈಟು, ಅದೇ ನಾಯಕಿಯರನ್ನು ಒಂದಿಷ್ಟು ಗ್ಲ್ಯಾಮರ್ ಆಗಿ ತೋರಿಸುವಂಥ ಈ ಥರದ ಪ್ರಯತ್ನಗಳಲ್ಲೇ ಮಾಡ್ತಾ ಇದ್ದಾರೆಯೇ ಹೊರತು ತಮಿಳ್ ಇರ್ಬೋದು, ತೆಲುಗು ಇರ್ಬೋದು, ಮಲಯಾಳಂ ಇರ್ಬೋದು, ಮರಾಠಿ ಇರ್ಬೋದು, ಒರಿಯಾದಂಥ, ಬಂಗಾಲಿ ಅಂತ, ಹಿಂದಿ ಅಂತ ಸಿನಿಮಾಗಳಲ್ಲಿ ಬರುಗುವ ಪ್ರಯೋಗಾತ್ಮಕವಾದಂಥ ಚಿಂತನೆಗಳಾಗಲಿ, ಸ್ಕ್ರಿಪ್ಟ್ ಆಗಲಿ, ಅಭಿವ್ಯಕ್ತಿಯ ಹೊಸ ಶೈಲಿಯಾಗಲಿ ಕನ್ನಡದಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ಆಮೇಲೆ ನಮ್ಮ ಪ್ರಚಾರದ ವೈಖರಿಯೂ ಕೂಡ, ಒಂದು ಟೀಸರ್ ಬಂದರೆ ಸಾಕು, ಅದರಲ್ಲಿ ಯಾರಾದರೂ ಒಬ್ಬ ನಾಮಾಂಕಿತ ಕಲಾವಿದರ ಸಂಗಮ ಇದ್ರೆ ಆಯಿತು. ಆಮೇಲೆ ಒಂದು ಊದುವ ಶಂಖ, ಅದು ಅದ್ಭುತ ಅತ್ಯದ್ಭುತ ಅಂತ ಬಂತೋ, ಅದರಲ್ಲೂ ಸ್ಪಾನ್ಸರ್ ಅಂತೂ ಸಿಕ್ತೋ, ಮುಗ್ದೇ ಹೋಯ್ತು. ಅದನ್ನೇ ಯಾವ ರೀತಿಯಲ್ಲಿ ನಾವು ಉಗೆ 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 ಅಂತ ನಾವು ಮಾತಾಡ್ತೇವೆ ಮಾಧ್ಯಮದವರು, ಸೋಷಿಯಲ್ ಮೀಡಿಯಾದವರು ಅಂತಂದರೆ ಜನ ಕೊನೆಗೆ ಸಂದೇಹ ಪಡಬೇಕು, ಡೌಟ್ ಪಡಬೇಕು, ಯಾಕಪ್ಪ ಇವರು ಕಂಡು ಕಂಡವರು ಎಲ್ಲರೂ ಕೂಡ ಅದ್ಭುತ, ಅತ್ಯದ್ಭುತ, ಚಾರಿತ್ರಿಕ, ಚರಿತ್ರೆ ನಿರ್ಮಾಣ ಈ ರೀತಿಯ ಶಬ್ದವನ್ನು ಬಳಸಿ ಒಂದು ಟೀಸರ್ ಬಗ್ಗೆ, ಪ್ರಮೋಷನ್ ಬಗ್ಗೆ ಈ ಥರದ್ದೆಲ್ಲ ಮಾತಾಡ್ತಾರಲ್ಲ ಅಂತ ನಾವು ಸಂದೇಹ ಪಡುವ ಸ್ಥಿತಿಯಲ್ಲೂ ನಿಂತಿದ್ದೇವೆ. ಅಂದರೆ ಪ್ರಚಾರದ ಒಂದು ರಚನಾತ್ಮಕವಾದಂಥ ವಿಧಿವಿಧಾನವೂ ಬದಲಾಗಿದೆ. ಕನ್ನಡದಲ್ಲಿ ಪ್ರಯೋಗಾತ್ಮಕವಾದಂಥ ಸಿನಿಮಾಗಳು ಬರ್ತಾ ಇಲ್ಲ. ಸಮಾಜದಲ್ಲಿ ದಿನಕ್ಕೆ ನಿಮಗೆ ನೂರು ಕತೆಗಳು ಸಿಗ್ತವೆ. ಆ ಸಮಾಜದಿಂದಲೇ ಅದನ್ನು ಎತ್ತಿಕೋಬೇಕು, ಅದನ್ನು ಸಮಾಜಕ್ಕೆ ಮತ್ತೆ ಪ್ರತಿಯಾಗಿ ಕೊಡಬೇಕು. ಅಲ್ಲಿ ನೋಡಲಿಕ್ಕೆ ಬಂದಂಥ ಸಿನಿಮಾದ ನೋಡಲಿಕ್ಕೆ ಬಂದಂಥ ಪ್ರತಿಯೊಬ್ಬನ ಪ್ರೇಕ್ಷಕನ ಎದೆ ಮತ್ತು ಮನಸ್ಸನ್ನು ಆವರಿಸಿಕೊಳ್ಬೇಕು. ಇದು ನನ್ನದು, ನಮ್ಮದು, ನಮ್ಮ ಸಮಾಜದ್ದು ಅನ್ನುವಂಥ ರೀತಿಯಲ್ಲಿ ಅದನ್ನು ತನ್ನದಾಗಿಸಿಕೊಳ್ಳುವಂಥ ಕಥೆಯನ್ನು ಮಾಡಬೇಕು ಅನ್ನುವಂಥ ಯಾವುದೇ ರೀತಿಯ ಪ್ರಯತ್ನಗಳು ಶುದ್ಧವಾಗಿ ನಡೀತಾ ಇಲ್ಲ. ಹೊಸಬರು ಒಂದಿಷ್ಟು ಪ್ರಯತ್ನವನ್ನು ಮಾಡ್ತಾರೆ. ಹೊಸ ಕ್ಷೇತ್ರದಿಂದ ಸಿನಿಮಾಕ್ಕೆ ಅಡಿಯಿಟ್ಟಂಥ ಯುವ ಸಮುದಾಯ ಒಂದಿಷ್ಟು ಮಾಡ್ತಾ ಇದೆ. ಆದರೆ ಅವರಿಗೆ ಈ ಗಾಂಧಿನಗರದ ಅಥವಾ ಸಿನಿಮಾದ ಒಟ್ಟು ಪರಿಧಿಯನ್ನು, ಆ ಬಿಡುಗಡೆ ಅನ್ನುವಂಥ ಒಂದು ಮಾಫಿಯಾವನ್ನು, ಪ್ರಚಾರ ಅನ್ನುವಂಥ ಒಂದು ಭೂಮಿಂಗನ್ನು ಅವರು ಕೈಗೆಟುಕಿದ ರೀತಿಯಲ್ಲಿ ಅವರದನ್ನು ಕೈಗೆತ್ತಿಕೊಳ್ಳಲಾರದೆ ಸೋಲನ್ನು ಅನುಭವಿಸ್ತಾ ಇದ್ದಾರೆ. ಇಂಥ ಸಂದಿಗ್ಧ ಸ್ಥಿತಿ kannada ಚಿತ್ರರಂಗದ್ದು.
ಇನ್ನು ನಮ್ಮ ವಿಮರ್ಶಕರು, ಆ ಪ್ರತಿಯೊಬ್ಬ ಇವತ್ತು ಬರುವ ಮಾಧ್ಯಮಕ್ಕೆ ಬರುವಂಥ ಯಾವುದೇ ವ್ಯಕ್ತಿ ಕೂಡ ಅವರಿಗೆ ಸಂಸ್ಕಾರ ಇದೆಯೋ, ಹಿನ್ನೆಲೆ ಇದೆಯೋ, ಸಿನಿಮಾ ನೋಡುವುದು ಕೂಡ ಒಂದು ಆರ್ಟ್, ಕಲೆ, ಮತ್ತು ಸಿನಿಮಾವನ್ನು ಹೇಗೆ ನೋಡಬೇಕು, ಅದಕ್ಕೇನಾದರೂ ತಯಾರಿ ಇದೆಯೇ, ಅದು ಯಾವುದರ ಪರಿವೆಯೂ ಇಲ್ಲ. ಯಾರು ಬೇಕಾದರೂ ವಿಮರ್ಶೆ ಮಾಡ್ಬೋದು. ಮತ್ತು ಅವರವರ ಭಾವಕ್ಕೆ ಅವರವರ ಬಕುತಿಗೆ. ಎಲ್ಲ ಸಿನಿಮಾವೂ ಜಗತ್ತಿನ ಶ್ರೇಷ್ಠ ಸಿನಿಮಾ ಆಗಬೇಕಾಗಿಲ್ಲ ಅಂತ, ಎಲ್ಲ ಸಿನಿಮಾವೂ ಒಂದು ಕಲಾಕೃತಿಯ ಮೌಲ್ಯವನ್ನು ಹೊಂದಬೇಕಾಗಿಲ್ಲ ಅಂತ. ಸಿನಿಮಾ ಕೊನೆಗೂ ಮಾಡಬೇಕಾದದ್ದೇನು? ಪ್ರೇಕ್ಷಕನೊಟ್ಟಿಗೆ ಒಂದು ಅನುಸಂಧಾನವನ್ನು ಮಾಡಬೇಕು. ಅವನು ಏನು ನಿರೀಕ್ಷೆ ಮಾಡಿ ಬಂದಿದ್ದಾನೋ ಆ ನಿರೀಕ್ಷೆಯನ್ನು ಅದು ತುಂಬಿಕೊಡಬೇಕು. ಒಂದಿಷ್ಟು ಮನಸ್ಸಿಗೆ, ಹೃದಯಕ್ಕೆ ಆನಂದವನ್ನೋ, ವ್ಯಾಕುಲತೆಯನ್ನೋ, ಅಥವಾ ಒಂದಿಷ್ಟು ವ್ಯವಧಾನವನ್ನು ಕೆದಕುವ ವೈಚಾರಿಕತೆಯನ್ನೋ, ತುಮುಲಗಳನ್ನೋ, ಅಥವಾ ಸಮಾಜದ ಒಟ್ಟು ಭೀಭತ್ಸವಾದಂಥ ಒಂದು ವರ್ತಮಾನಕ್ಕೆ ಪ್ರತಿಕ್ರಿಯಿಸುವ ಮೂಲಕ ಆ ಬರುವ ನೋಡುವ ಪ್ರೇಕ್ಷಕನ ಎದೆಯಲ್ಲಿ, ಓಹ್, ನ್ಯಾಯ ನಮಗೆ ನ್ಯಾಯಾಲಯದಲ್ಲಿ ಸಿಗ್ತದೋ ಇಲ್ಲವೋ, ಕಾರ್ಯಾಂಗದಲ್ಲಿ ಸಿಗ್ತದೋ ಇಲ್ಲವೋ, ಎಲ್ಲವೂ ರಾಜಕೀಕರಣಗೊಂಡಿದೆ, ಆದರೆ ಕನಿಷ್ಠ ಮಟ್ಟದಲ್ಲಿ ಸಿನಿಮಾದಲ್ಲಾದರೂ ಈ ಒಂದು ಭೀಭತ್ಸವಾದಂಥ ಘಟನೆಗೆ ಒಂದು ನ್ಯಾಯ ಕೊಡಿಸುವಂಥ, ಸಾಂತ್ವನ ಕೊಡಿಸುವಂಥ, ಒಂದು ಚರ್ಚೆ ಸಂವಾದಕ್ಕೆ ಮುಕ್ತವಾಗಿ ತೆರೆದುಕೊಳ್ಳುವಂಥ ಅವಕಾಶವನ್ನು ಕಲ್ಪಿಸಿದೆಯಲ್ಲ, ಅಷ್ಟರ ಮಟ್ಟಿಗೆ ನಾನು ಸಮಾಧಾನಗೊಂಡಿದ್ದೇನೆ, ಖುಷಿಗೊಂಡಿದ್ದೇನೆ ಅನ್ನುವಂಥ ಒಂದು ಚಿತ್ತ ವ್ಯಾಕುಲತೆಗೆ ಒಂದು ಚಿತ್ತ ಸಂಹಿತೆಯನ್ನು ಕೊಡುವ ಕೆಲಸವನ್ನು ಒಂದು ಸಿನಿಮಾ ಮಾಡಿದರೆ ಅದರಷ್ಟು ಸಾರ್ಥಕವಾದಂಥ ಅತ್ಯುತ್ತಮವಾದಂಥ ಕೆಲಸ ಇನ್ನೊಂದಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂಥ ಒಂದು ಸಿನಿಮಾ ವರ್ತಮಾನದಲ್ಲಿ, ವರ್ತಮಾನದ ನಿಗಿ ನಿಗಿ ನಿಗಿಯಾದಂಥ ಭೀಭತ್ಸವಾದಂಥ ಪ್ರತಿ ನಿಮಿಷವೂ ನಾವು, ಪ್ರತಿ ಸಾಮಾಜಿಕರು, ಪ್ರತಿ ಹೆತ್ತವರು, ಪ್ರತಿ ಹೆಣ್ಣುಮಕ್ಕಳು ನಾವು ವಿವೇಚನೆ ಮಾಡುವಂಥ, ದಂಗುಗೊಳ್ಳುವಂಥ, ಅಸಹ್ಯಗೊಳ್ಳುವಂಥ, ಆಘಾತಗೊಳ್ಳುವಂಥ ಈ ಅತ್ಯಾಚಾರದ, ಅದರಲ್ಲೂ ಸಣ್ಣ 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 ಪುಟ್ಟ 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 ಹೆಣ್ಣುಮಕ್ಕಳ ಮೇಲೆ ನಡೀತಾ ಇದ್ದದ್ದ ಭೀಭತ್ಸ ಈ ಅತ್ಯಾಚಾರದ ಒಂದು ಸಂಕುಲಕ್ಕೆ, ವರ್ತಮಾನಕ್ಕೆ ಮುಖಾಮುಖಿಯಾಗಿ ನಿಂತು ಒಂದು ಸಿನಿಮಾ ಮಾಡಿದ್ದು ಏನು ಅಂತಂದರೆ ಅದು ಅಜಯ್ ರಾವ್ ಮತ್ತು ಪವನ್ ಭಟ್ ಆ ತಂಡದ ಯುದ್ಧಕಾಂಡ.
ನೀವು ನನ್ನ ಕೇಸ್ ತಗೋತೀರಾ?
ಈ ಕೇಸ್ನ ನನ್ನ ಅಸಿಸ್ಟೆಂಟ್ ಹೋದ್ರು ಗೆದ್ಕೊಂಡು ಬರ್ತಾನೆ.
ಏನಿದೆ ಈ ಕೇಸ್ನಲ್ಲಿ ಡಿಫೆಂಡ್ ಮಾಡೋದಕ್ಕೆ?
It's an open and shut case, your honour. She deserves maximum punishment.
This murder is not a murder. ಈ ಕೊಲೆ ಒಂದು ಕೊಲೆನೇ ಅಲ್ಲ.
ಯುದ್ಧಕಾಂಡ ಅನ್ನುವ ಒಂದು ಹೆಸರನ್ನಷ್ಟೇ ನೀವು ಗಮನಿಸಿ ಸಿನಿಮಾ ಥಿಯೇಟ್ರಿಗೆ ಹೋದರೆ ಅದೊಂದು ಸಿನಿಮೆಟಿಕ್ ಆದಂಥ ಒಂದು ಭಾವವನ್ನು, ಪರಿಧಿಯನ್ನು, ಕಲ್ಪನೆಯನ್ನು, ನಿರೀಕ್ಷೆಯನ್ನು ಹುಟ್ಟಾಕ್ಬೋದು. ಆದರೆ ಈ ಯುದ್ಧಕಾಂಡ ಸಿನಿಮಾ ಇದು ನಮ್ಮ ಸಮಾಜದ ಸಿನಿಮಾ, ಇದು ನಮ್ಮ ವರ್ತಮಾನದ ಸಿನಿಮಾ, ಇದು ನಮ್ಮ ಕರುಳಿನ ಸಿನಿಮಾ, ನಮ್ಮ ಹೃದಯದ ಸಿನಿಮಾ, ನಮ್ಮ ಮನಸ್ಸಿನ ಸಿನಿಮಾ, ನಮ್ಮೊಳಗಿನ ಸಿನಿಮಾ, ನಮ್ಮ ಹೆಣ್ಣುಮಕ್ಕಳ ಅಸಹಾಯಕತೆಯ ಅನುರಣಿತ ಆ ಭೀಭತ್ಸದ ಒಂದು ಇಡೀಯದಾದಂಥ ಮನಸ್ಸು, ಹೃದಯ ಕಲಕುವ ಸಿನಿಮಾ. ಇತ್ತೀಚೆಗೆ ಏಪ್ರಿಲ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದು ಹುಬ್ಬಳ್ಳಿಯಲ್ಲಿ ಒಬ್ಬ ಬಿಹಾರದ ಪಾಟ್ನಾದ ರಿತೇಶ್ ಕುಮಾರ್ ಅನ್ನುವಂಥ ಒಬ್ಬ ಕಟುಕ ಮನೆಗೆಲಸಕ್ಕೆ ಹೋದಂಥ ತಾಯಿ ತನ್ನ ಮಗಳನ್ನ ಮ ಆ ಕೆಲಸಕ್ಕೆ ಹೋದಂಥ ಮನೆಯ ಕಂಪೌಂಡಿನ ಒಳಗಡೆ ಬಿಟ್ಟಂಥ ಹೆಣ್ಣುಮಗಳನ್ನ ಚಾಕ್ಲೇಟ್ನ ಆಸೆಗೆ ಅವಳನ್ನು ಎತ್ಕೊಂಡು ಹೋಗಿ ಅವಳನ್ನು ವ್ಯಭಿಚಾರ ಮಾಡಿ ಅವಳ ಕತ್ತು ಹಿಸುಕಿ ಭೀಭತ್ಸವಾಗಿ ಕೊಲೆ ಮಾಡಿದ್ದನ್ನು ವಿಚಾರಣೆಯ ಹಂತದಲ್ಲಿ ಅವನು ತಪ್ಪಿಸಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡಿದಾಗ ಪಿ ಎಸ್ ಐ ಅನ್ನಪೂರ್ಣ ಅವರು ದಿಟ್ಟತನದಿಂದ ಒಬ್ಬ ಹೆಣ್ಮಗಳಾಗಿ ತನ್ನ ವೃತ್ತಿ ಗೌರವವನ್ನು ಕಾಪಾಡಿ ಅವನನ್ನು ಶೂಟೌಟ್ ಮಾಡಿದ್ದನ್ನು ನಾವು ನೋಡಿದ್ದೇವೆ. ನೇಹಾ ಪ್ರಕರಣ ನಿಮಗೆ ಗೊತ್ತೇ ಇದೆ, ಅಂಜಲಿ ಪ್ರಕರಣ ನಿಮಗೆ ಗೊತ್ತಿದೆ, ಧರ್ಮಸ್ಥಳದ ಸೌಜನ್ಯ ಪ್ರಕರಣ ಅನುರಣಿಸ್ತಾ ಇದೆ. ಹಂಪಿಯಲ್ಲಿ ವಿದೇಶಿ ದಂಪತಿಗಳನ್ನು ತಡೆ ಹಿಡಿದು ಆ ಹೆಣ್ಣುಮಗಳ ಮೇಲೆ ಭೀಭತ್ಸವಾಗಿ ಅತ್ಯಾಚಾರ ಮಾಡಿದ್ದನ್ನು ಗಮನಿಸಿದ್ದೀರಿ. ಎರಡು ಮೂರು ದಿನದ ಹಿಂದೆ ಬೆಂಗಳೂರಿನ ಹೊರವಲಯದಲ್ಲಿ ಒಂದು ಎಂಟು ವರ್ಷದ ಮಗುವನ್ನು ಅತ್ಯಾಚಾರ ಮಾಡಿದ್ದನ್ನು ಗಮನಿಸಿದ್ದೀರಿ. ಮಂಗಳೂರಿನಲ್ಲಾದ ಅತ್ಯಾಚಾರವನ್ನು ಗಮನಿಸಿದ್ದೀರಿ. ಹೀಗೆ ವಾರದಲ್ಲಿ ಏನಿಲ್ಲ ಅಂದರೂ ಆರು ಏಳು ವರ್ಷ ಐದು ವರ್ಷದ ಪುಟ್ಟ ಕಂದಮ್ಮನಗಳ ಮೇಲೆ ಅತ್ಯಾಚಾರ ಮತ್ತು ಕೊಲೆ ನಡೀತಾ ಇದೆ. ಆಮೇಲೆ ಅಸಹಾಯಕ ಹೆಣ್ಣುಮಗಳ ಮೇಲೆ ದುಡಿಯುವ ಮಹಿಳೆಯರನ್ನ ಅವರ ಒಂದು ಒಂಟಿತನವನ್ನು ಗಮನಿಸಿ ಅಲ್ಲಿ ಅತ್ಯಾಚಾರ ನಡೀತಾ ಇದೆ. ಹೀಗೆ ಕರ್ನಾಟಕದಲ್ಲಂತೂ ನಡೀತಾ ಇರುವಂಥ ಅತ್ಯಾಚಾರದ ಬಗ್ಗೆ ಇವತ್ತು ಸಂಖ್ಯೆಯೇ ಇಲ್ಲ, ಅಸಂಖ್ಯ ಅದು. ಆ ವಸ್ತುವನ್ನು ಇಟ್ಕೊಂಡು ಇವತ್ತು ನೂರರಲ್ಲಿ ಎಪ್ಪತ್ತಾರಕ್ಕೂ ಹೆಚ್ಚು ಕೇಸುಗಳು, ಅತ್ಯಾಚಾರದ ಕೇಸುಗಳು ಬಿಡುಗಡೆ ಆಗ್ತಾ ಇದೆ. ಆರೋಪಿಗಳಿಗೆ ಶಿಕ್ಷೆ ಆಗ್ತಾ ಇಲ್ಲ ಈ ದೇಶದಲ್ಲಿ.
ಕಾನೂನಿನ ಬೇರೆ ಬೇರೆ ರೀತಿಯ ತೊಡಕುಗಳಿದೆ, ನಿಧಾನಗತಿ ಕಾನೂನು. ಇವತ್ತು ಅತ್ಯಾಚಾರ ಆದರೆ ಇನ್ನು ಏಳು ವರ್ಷದ ನಂತರ ನಿರ್ಭಯ ಪ್ರಕರಣವೇ ಏಳು ವರ್ಷ ನಡೆದಿದೆ. ಇಂಥ ಒಂದು ಕಟುವಾದ ವರ್ತಮಾನದವನ್ನು ಇಟ್ಕೊಂಡು ಪವನ್ ಭಟ್ ಅನ್ನುವಂಥ ಹೊಸ ನಿರ್ದೇಶಕ ಅಜಯ್ ರಾವ್ ತನ್ನ ಇಡೀ ವೃತ್ತಿ ಜೀವನದ ಒಂದು ಶ್ರೇಷ್ಠ ಸಿನಿಮಾ, ಬೆಸ್ಟ್ ಸಿನಿಮಾ ಮತ್ತು ಸಮಾಜಕ್ಕೆ ಮುಖಾಮುಖಿಯಾಗುವಂಥ ಒಂದು ವಸ್ತುವನ್ನು ಆಯ್ದುಕೊಂಡು ಒಂದು ಕೋರ್ಟಿನ ಪ್ರೊಸೀಡಿಂಗ್ಸು, ಕೋರ್ಟಿನ ಇತಿಮಿತಿ, ಲಾಯರ್ಗಳ ಇಡೀ ವಾದದ ಒಂದು ಆ ನಡೆ ಮತ್ತು ನಮ್ಮ ಕಾನೂನಿನ ಒಟ್ಟು ಚೌಕಟ್ಟಿನಲ್ಲಿರಬಹುದಾದಂಥ ದೌರ್ಬಲ್ಯ ಮತ್ತು ಅದರ ಧನಾತ್ಮಕ ಅಂಶಗಳು, ಇದನ್ನು ಇಟ್ಟುಕೊಂಡು ಮನಕ್ಕೆ ಮುಟ್ಟುವ ಹಾಗೆ, ಹೃದಯಕ್ಕೆ ಮುಟ್ಟುವ ಹಾಗೆ ಒಂದು ಸಿನಿಮಾವನ್ನು ಅಜಯ್ ರಾವ್ ತನ್ನ ದುಡಿಮೆಯ ಎಲ್ಲ ಒಂದು ಮೊತ್ತವನ್ನು, ಗೆದ್ದರೆ ಬದುಕು, ಸೋತರೆ ಅನ್ನುವ ಪ್ರಶ್ನೆ, ಇಂಥ ಒಂದು ಸಂದಿಗ್ಧವನ್ನು ಬದುಕಲ್ಲಿ ತಂದುಕೊಂಡು ಕೂಡ ತಾನೊಬ್ಬ ಹೆಣ್ಣೆತ್ತ ತಂದೆ ಅನ್ನುವ ಜವಾಬ್ದಾರಿಯನ್ನು ಇಟ್ಕೊಂಡು ಈ ಸಿನಿಮಾವನ್ನು ಮಾಡಿದ್ದು ನಿಮಗೆ ಪ್ರತಿ ಕ್ಷಣ ಅನುಭವಕ್ಕೆ ಬರುತ್ತೆ. ಯುದ್ಧಕಾಂಡ ಎಂಥ ಸಿನಿಮಾ ಅಂತಂದರೆ, ನಾನು ನಿನ್ನೆ ಹತ್ತುವರೆಯ ಶೋಗೆ ಹೋದೆ. ಮಿರಾಜ್ ಮಾಗಡಿ ರೋಡ್ನಲ್ಲಿರುವಂಥ ಮಾಲಿಗೆ ಹೋದೆ. ಶೇಕಡ ಎಂಬತ್ತೈದು ಪರ್ಸೆಂಟಿಗೂ ಹೆಚ್ಚು ಜನ ಇದ್ದರು. ಯುವತಿಯರಿದ್ದರು, ಯುವಕರಿದ್ದರು, ಸಂಸಾರಸ್ಥರಿದ್ದರು. ಒಬ್ಬರಂತೂ ನಾನು ನನ್ನ ಯೂಟ್ಯೂಬಲ್ಲಿ ಬಂದಂಥ ಸಂದರ್ಶನಗಳು ಇತ್ಯಾದಿಗಳನ್ನು ಗಮನಿಸಿರಬೇಕು, ಬಂದು ಮಾತಾಡಿದರು. ಆವಾಗ ಹೇಳಿದರು, ಸರ್ ನಾ ಬೆಳಗ್ಗೆ ಶೋ ಅನ್ನು ಒಬ್ಬನೇ ನೋಡಿದ್ದೆ, ಈಗ ನಾನು ಹೆಂಡತಿ ಕರ್ಕೊಬಂದಿದ್ದೇನೆ, ಅಷ್ಟು ಚೆನ್ನಾಗಿದೆ ಸಿನಿಮಾ ಅಂತ. ಆ ಸಿನಿಮಾ ಆರಂಭದಕ್ಕೆ ಅವರೊಂದು ತನ್ನ ಅನುಭವವನ್ನು ಹೇಳಿದರು. ಅದರ ಜೊತೆಗೆ ಸಿನಿಮಾ ಮುಗೀತು. ಮುಗಿದ ನಂತರ ಕೊನೆಯಲ್ಲಿ ಒಂದು ರಾಷ್ಟ್ರಪತಿಗಳಿಗೆ ಆ ನಾಯಕ ಒಂದು ಮನವಿಯನ್ನು ಮಾಡ್ತಾನೆ. ಆ ಒಂದು ಸುದೀರ್ಘವಾದ ಪತ್ರ ಅದು ಅದು ಆ ನಾಯಕನ ಧ್ವನಿಯಲ್ಲಿ ಅದು ಪ್ರಚುರಪಡಿಸಲ್ಪಡ್ತದೆ. ಸಿನಿಮಾ ಎಷ್ಟರ ಮಟ್ಟಿಗೆ ಪ್ರೇಕ್ಷಕರನ್ನ ಅದು ಈಂಟಿದೆ, ಪ್ರೇಕ್ಷಕರನ್ನ ಆವರಿಸಿದೆ, ಪ್ರೇಕ್ಷಕರ ಮನದೊಳಗಡೆ ಎಂಥ ಒಂದು ಮೌನವನ್ನ ಗಾಢವಾಗಿ ನೋವಿನ ಒಂದು ಪರಿಧಿಯೊಳಗೆ ಅದು ಗನಿ ಕಟ್ಟಿಸ್ತಾ ಇದೆ ಅಂತಂದ್ರೆ, ಆ ಪತ್ರ ಮುಗಿದು ಒಂದೆರಡು ಕ್ಷಣ ಆದ ಮೇಲೆ ಒಂದು ಭರ್ಜರಿಯಾದ ಕರತಾಡನ, ಆಮೇಲೆ ಜನ ಎದ್ದು ನಿಂತರು. ಬಹುತೇಕವಾಗಿ ಸೂಪರ್ ಡೂಪರ್ ಹಿಟ್ ಸಿನಿಮಾಗಳನ್ನು ನೋಡಿದ ಸಂದರ್ಭದಲ್ಲಿ ಸಿನಿಮಾ ಕೊನೆ ಆಯಿತು ಅಂತಂದಾಗ ಅಲ್ಲಿ ಎದ್ದು ನಿಲ್ತಾರೆ ಜನ. ಆದರೆ ನಿನ್ನೆ ನಾನು ನೋಡಿದಂಥ ಒಂದು ಕ್ಷಣ ಹೇಗಿತ್ತು ಅಂತಂದರೆ, ಅಲ್ಲಿ ಜನ ಸಿನಿಮಾ ಮುಗಿದ ನಂತರವೂ ಕೂಡ ಒಂದೆರಡು ಕ್ಷಣ ಕೂತ್ಕೊಂಡಿದ್ರು, ಕಣ್ಣಲ್ಲಿ ನೀರು ಹಾಕ್ತಾ ಇದ್ರು.
ನಾನ್ಯಾವ ಕೊಲೆ ಮಾಡಿಲ್ಲಲ್ಲ ಸರ್, ನಾನ್ಯಾವುದೂ ಕೊಲೆ ಮಾಡಿಲ್ಲ.
ಪಾಪ ಹುಡುಗಿ ರೇಪ್ ಆದ ಜಾಗದಿಂದ ತನ್ನ ಮನೆವರೆಗೂ ಬೆತ್ತಲೆ ನಡ್ಕೊಂಡು ಹೋಗ್ತಾಳೆ.
ಅಕಸ್ಮಾತ್ ಇದೇ ಜಾಕಿ ಬದುಕಿ ಮತ್ತೆ ನಿಮ್ ಮುಂದೆ ಬಂದು ನಿಂತ್ರೆ ಶೂಟ್ ಮಾಡ್ತೀರೋ ಮಾಡಲ್ವೋ?
ಒಂದು ಸಲ ಅಲ್ಲ, ನೂರ್ ಸಲ ಬಂದ್ರು ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಪ್ರಾಯಶಃ ಒಂದು ದೃಶ್ಯ ಮಾಧ್ಯಮದ ಸಂವಾದಿಸುವ ಒಂದು ಕಲಾತ್ಮಕ ವಿಧಿವಿಧಾನದ ಆತ್ಯಂತಿಕವಾದಂಥ ಪ್ರತಿಫಲ, ಸ್ಪಂದನ, ನೋಡುಗರನ್ನು ಗೆಲ್ಲುವ ರೀತಿ, ಮಂತ್ರಮುಗ್ಧಗೊಳಿಸುವ ರೀತಿ, ಭಾವಪರವಶವಂತೆಗೆ ಅವರನ್ನು ಒಡ್ಡುವ ರೀತಿ ಇದೇ ಅಂತ ನಾನು ಭಾವಿಸ್ತೇನೆ. ಅಜಯ್ ರಾವ್ ಮತ್ತು ಪವನ್ ಭಟ್ ಹಾಗೂ ಅದರ ತಂಡಕ್ಕೆ ನಾನು ಮನಸಾರೆ ಅಭಿನಂದಿಸ್ತೇನೆ. ಮತ್ತು ನನ್ನ ರಿಕ್ವೆಸ್ಟ್ ಇದೆ, ಪ್ರತಿಯೊಬ್ಬರೂ ಈ ಸಾಮಾಜಿಕರು, ಕುಟುಂಬಿಕರು, ಮುಖ್ಯವಾಗಿ ಹೆಣ್ಣೆತ್ತವರು ಈ ಸಿನಿಮಾವನ್ನು ದಯವಿಟ್ಟು ನೋಡಿ. ಆ ಅತ್ಯಾಚಾರಕ್ಕೆ ಒಳಗಾದಂಥ ಒಂದು ಅಸಹಾಯಕ ದೌರ್ಭಾಗ್ಯದ ಆ ಒಂದು ಇಡೀ ಸಂಕುಲ ಇದೆಯಲ್ಲ, ಅವರಿಗೆ ನಾವೊಂದು ಶ್ರದ್ಧಾಂಜಲಿಯನ್ನು ಅರ್ಪಿಸಿದ ಹಾಗಾಗತ್ತೆ. ಈ ಸಿನಿಮಾ ನೋಡುವ ಮೂಲಕ ಅಜಯ್ ರಾವ್ ಮತ್ತು ಪವನ್ ಭಟ್ ಮಾಡಿದಂಥ ಒಂದು ಅದ್ಭುತವಾದ ಕೆಲಸ ಏನು ಅಂತಂದ್ರೆ, ಸಮಾಜದಲ್ಲಿರುವ ಒಂದು ವರ್ತಮಾನದ ಅತ್ಯಂತ ಪ್ರಖರವಾದಂಥ ಒಂದು ಸಮಸ್ಯೆಯನ್ನ ಇಟ್ಟುಕೊಂಡು ಅದನ್ನ ಚರ್ಚಿಸುವ, ಅದನ್ನ ಕಥೆಯಾಗಿಸುವ, ಅದನ್ನ ಒಂದು ಸಿನಿಮಾವಾಗಿ ಕಟ್ಟುವ ಮೂಲಕ ನಮ್ಮ ಕಣ್ಣೆದುರು, ಮನಸ್ಸಿನೆದುರು, ಹೃದಯದ ಎದುರು ಮತ್ತೆ ಅದನ್ನು ಪುನರಾವರ್ತಿಸುವ ಮೂಲಕ ನಮ್ಮ ಜವಾಬ್ದಾರಿ ಏನು, ಈ ಸಮಾಜದ ಜವಾಬ್ದಾರಿ ಏನು, ನ್ಯಾಯಾಂಗ ವ್ಯವಸ್ಥೆಯ ಜವಾಬ್ದಾರಿ ಏನು, ಇವೆಲ್ಲದರ ಬಗ್ಗೆ ಪ್ರಶ್ನೆಗಳನ್ನು ಹಾಕ್ತಾ ಉತ್ತರ ಹುಡುಕುವ ಪ್ರಯತ್ನವನ್ನು ಮಾಡಿದ್ದಾರೆ. ಒಂದು ಸಿನಿಮಾದ ಸಾರ್ಥಕತೆ ಅಂತಂದ್ರೆ ಅದೇ ಅಂತ ನಾನು ಭಾವಿಸ್ತೇನೆ. ಹಾಗಾದರೆ ನೀವು ಕೇಳ್ಬೋದು, ಇತ್ತೀಚೆಗೆ ಬಂದಂಥ ತೆಲುಗಿನ ಕೋರ್ಟು, ವಕೀಲ್ ಸಾಬ್, ಪವನ್ ಕಲ್ಯಾಣಂದು, ಆಮೇಲೆ ಪಿಂಕಿ ಅಮಿತಾಬ್ ಬಚ್ಚನ್ ಸಿನಿಮಾ, ಜೈ ಭೀಮ್ ಸೂರಿ ಆ್ಯಕ್ಟ್ ಮಾಡಿದಂಥದ್ದು, ಈ ಥರದ್ದೆಲ್ಲ ಈ ಕೋರ್ಟಿನ ಆವರಣವನ್ನು ಇಟ್ಕೊಂಡೇ ಮಾಡಿದಂಥ the best, ಅತ್ಯುತ್ತಮ ಗೆದ್ದ ಸಿನಿಮಾಗಳು. ಹಾಗಾದರೆ ಈ ಎಲ್ಲ ಸಿನಿಮಾಗಳಿಗೆ ಕಂಪೇರ್ ಮಾಡುವಷ್ಟು ಉತ್ತಮ ಸಿನಿಮಾವೇ? ಉತ್ತಮ ಸಿನಿಮಾದ ವ್ಯಾಖ್ಯೆ ಏನು ಅಂತ ಕೇಳ್ತೇನೆ ನಾನು ವಿಮರ್ಶಕರ ಹತ್ರ. ಉತ್ತಮ ಸಿನಿಮಾದ ವ್ಯಾಖ್ಯೆ ಏನು? ಕಲಾತ್ಮಕ ಸಿನಿಮಾ ಅಂದರೆ ಉತ್ತಮನೇ, ಬ್ರಿಡ್ಜ್ ಸಿನಿಮಾ ಅಂದರೆ ಉತ್ತಮವೇ? ಇಲ್ಲಿ ಹಾಡಿಲ್ಲ ಅಥವಾ ಫೈಟ್ ಇಲ್ಲ, ಆರಂಭದಲ್ಲಿ ಒಂದಿಷ್ಟು ಸಣ್ಣ ಪುಟ್ಟ ಪ್ರೇಮ ಪ್ರೀತಿ ಪ್ರಕರಣ ಬರ್ತವೆ. ಒಂದು ಲಾಯರ್ಗಿರಿ ಅಂದರೆ ಹೇಗಿರುತ್ತೆ, ಲಾಯರ್ ಆಫೀಸ್ ಅಂದರೆ ಹೇಗಿರುತ್ತೆ, ಒಬ್ಬ ಸಾಮಾನ್ಯ ಲಾಯರ್ ಆದಾಗ ಏನು, ಹೊಸ ಲಾಯರ್ನ ಅವನ ಕೋರ್ಟಿಗೆ ಹೋಗಬೇಕಾದ್ರೆ ಇರುವ ಸಮಸ್ಯೆಗಳೇನು, ಇವೆಲ್ಲವನ್ನ ಇಟ್ಟುಕೊಂಡು ಸಿನಿಮಾವನ್ನು ಕಟ್ಟಲಾಗಿದೆ.
ಯಾರೋ ಪತ್ರಿಕಾ ವಿಮರ್ಶಕರು ಆರಂಭದಲ್ಲಿ ಒಂದಿಷ್ಟು ಹೋರಾಟ, ಕೇಚ ಹೋರಾಟ, ಕಾದಾಟ ಅಥವಾ ಪರದಾಟ ಏನೇನೋ ಶಬ್ದವನ್ನು ಬಳಸಿ ವಿಮರ್ಶೆಯನ್ನು ಮಾಡಿದ್ದಾರೆ. ಆದರೆ ನಾನು ಹೇಳೋದು ಹಾರಾಟ, ಹೋರಾಟ, ತಾಕ್ಲಾಟ, ನಂತರ ಚೂರು ಪ್ರೇಮ, ಪ್ರಣಯ, ಕೋರ್ಟ್ ರೂಮ್ ಡ್ರಾಮಾ. ನಾನು ಈ ವಿಮರ್ಶಕರಿಗೆ ಒಂದು ಮಾತು ಹೇಳೋದು, ನೀವು ಹಾಗಾದರೆ ವಸ್ತು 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 ಅಂತ ನಾವು ಹೇಳ್ತೇವಲ್ಲ, ಒಂದು ಸಮಾಜದಲ್ಲಿ ಬೆಂಕಿಯ ಹಾಗೆ ಅಥವಾ ಬೆಂಕಿ ಮುಚ್ಚಿದ ಕೆಂಡದ ಹಾಗೆ ಉರಿತ ಇಡೀ ಸಮಾಜದ ಆತ್ಮಶಕ್ತಿಯನ್ನ, ಇಡೀ ಸಮಾಜದ ಒಂದು ಮನೋಸ್ಥಿತಿಯನ್ನ, ಇಡೀ ಸಮಾಜದ ಸ್ವಾಸ್ಥ್ಯವನ್ನ ಕಿತ್ತುಕೊಳ್ಳುವಂಥ ಒಂದು ಬರ್ಬರವಾದಂಥ ವಸ್ತುವನ್ನು ಇಟ್ಟುಕೊಂಡು ಅದನ್ನು ಇಡೀಯದಾದಂಥ ಸಿನಿಮ್ಯಾಟಿಕ್ ಆದಂಥ ವಿಧಿವಿಧಾನದಲ್ಲಿ ನಮ್ಮ ಸಮಾಜಕ್ಕೆ ಅದನ್ನು ಕಣ್ತೆರಿಸುವ, ಮನತೆರಿಸುವ, ಹೃದಯವನ್ನು ಮುಟ್ಟುವ ರೀತಿಯಲ್ಲಿ ಅದನ್ನು ಕೊಡುವುದಿದೆಯಲ್ಲ, ಅದೇ ಒಂದು ಒಳ್ಳೆಯ ವಸ್ತು ಅಲ್ಲದೇ ಇದ್ದರೆ ಇನ್ಯಾವುದು ಒಳ್ಳೆಯ ವಸ್ತು ಅಂತ ಕೇಳ್ತೇನೆ. ಡ್ರಾಮಾ ಮಾಡಬೇಕು, ಒಂದು ಸಿನಿಮಾ ಅಂದಮೇಲೆ ಒಂದು ಒಂದು ಕತೆ, ಚಿತ್ರಕಥೆ, ಅಲ್ಲೊಂದು ನಾಟಕೀಯವಾದಂಥ ಒಂದು ಆವರಣ ಇರಲೇಬೇಕು ತಾನೆ. ಅದನ್ನು ಕೋರ್ಟ್ ಡ್ರಾಮಾ ಅಂತ ಹೇಳುವಂಗಿಲ್ವಲ್ಲ ನಾವು, ಇಲ್ಲದೆ ಡಾಕ್ಯುಮೆಂಟ್ರಿ ಆಗುತ್ತೆ ಅದು, ಸಾಕ್ಷ್ಯಚಿತ್ರ. ಸೊ ನನಗೆ ಬಹಳ ಇಷ್ಟ ಆದದ್ದು ಇಡೀ ಟೀಮಿನ ಆಯ್ಕೆ. ಪ್ರಕಾಶ್ ಬೆಳವಾಡಿಯನ್ನು ಬೇರೆಯ ಭಾಷೆಗಳೆಲ್ಲರೂ ಅದ್ಭುತವಾಗಿ ಅನನ್ಯವಾಗಿ ಬಳಸ್ಕೊಳ್ತವೆ, ನಮ್ಮ ಕನ್ನಡದಲ್ಲಿ ಮಾತ್ರ ಸ್ಟೀರಿಯೋ ಟೈಪ್ ಅವರನ್ನು ಬಳಸ್ಕೊಳ್ಳೋದು. ಆದರೆ ಇಲ್ಲಿ ಅಜಯ್ ರಾವ್, ಪವನ್ ಭಟ್ಟಿನ ಟೀಮು ಒಬ್ಬ ಸೀನಿಯರ್ ಲಾಯರ್ ಆಗಿ ಅಜಯ್ ರಾವ್ನ ನಾಯಕತ್ವದ ಎದುರು ಆ ಕಟ್ಟಿದ ರೀತಿ ಮತ್ತೆ ಪ್ರತಿ ಕ್ಷಣವನ್ನೂ ಅನನ್ಯವಾದಂಥ ಅಭಿವ್ಯಕ್ತಿಗೆ ಒಂದು ಪಾತ್ರವನ್ನು ಒಡ್ಡಬಹುದು, ಒಂದು ಅಂತಃಶಕ್ತಿ ಇದ್ದಂಥ ಒಬ್ಬ ಕಲಾವಿದ ಅನ್ನೋದಕ್ಕೆ ಪ್ರಕಾಶ್ ಬೆಳವಾಡಿ ಜೀವಂತ ಸಾಕ್ಷ್ಯವಾಗಿ, ಮತ್ತು ಬೇರೆಯವರು ಯಾಕೆ ಪ್ರಕಾಶ್ ಬೆಳವಾಡಿಯವರನ್ನ ಇಷ್ಟು ಧ್ವನಿಪೂರ್ಣವಾಗಿ ಬಳಸ್ಕೊಳ್ಳುವುದಿಲ್ಲ ಅನ್ನುವಂಥ ಒಂದು ಪ್ರಶ್ನೆಯನ್ನು ಹುಟ್ಟುಹಾಕುವ ಮಟ್ಟಕ್ಕೆ ಆ ಪಾತ್ರ ಬೆಳೆದಿದೆ.
ಈ ಕೇಸ್ನ ನನ್ನ ಅಸಿಸ್ಟೆಂಟ್ ಹೋದ್ರು ಗೆದ್ಕೊಂಡು ಬರ್ತಾನೆ.
ಏನಿದೆ ಈ ಕೇಸ್ನಲ್ಲಿ ಡಿಫೆಂಡ್ ಮಾಡೋದಕ್ಕೆ?
It's an open and shut case, your honour. She deserves maximum punishment.
This murder is not a murder. ಈ ಕೊಲೆ ಒಂದು ಕೊಲೆನೇ ಅಲ್ಲ.
ಅದರ ಜೊತೆಗೆ ಒಂದು ಐ ಆರು ವರ್ಷದ ಮಗುವಿನ ಮೇಲೆ ಆಗುವ ಅತ್ಯಾಚಾರದ ಆ ಕಥೆಯನ್ನು ಹೊಂದಿದಂಥ ಈ ಯುದ್ಧಕಾಂಡದಲ್ಲಿ ಆ ಮಗುವಿನ ತಾಯಿಯಾಗಿ ಪಾತ್ರ ಮಾಡಿದಂಥ ಅರ್ಚನಾ ಜೋಯಿಸ್ ಎಂಥ ಅದ್ಭುತ ಕಲಾವಿದೆ, ಎಂಥ ಅನನ್ಯವಾದ ಕಲಾವಿದೆ, ವಯಸ್ಸಿಗೆ ಮೀರಿದ ಅಭಿವ್ಯಕ್ತಿ. ಹಾಗಾಗಿ ಇಲ್ಲಿ ನಾಗಾಭರಣ ಕೂಡ ಒಂದು ಜಡ್ಜ್ ಆಗಿ ಬರ್ತಾರೆ. ನಾಗಾಭರಣ ಬೇರೆ ಬೇರೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದು ನೋಡಿದ್ದೇನೆ ನಾನು, ಆದರೆ ಇದರಲ್ಲಿ ಬಹಳ ಸೂಕ್ಷ್ಮ ಸಂವೇದಿಯಾಗಿ ಆ್ಯಕ್ಟ್ ಮಾಡಿದ್ದಾರೆ. ಪ್ರತಿ ಪಾತ್ರವೂ ಕೂಡ ಜೀವಂತವಾಗಿದೆ.
ಈಗ ಮೆಲೋಡ್ರಾಮಾ ಅಂತ ಹೇಳ್ಬೋದು, ಒಂದು ಭಾವನಾತ್ಮಕವಾಗಿ ಅದನ್ನು ಕೊನೆಗೊಳಿಸಿದ್ದಾರೆ ಅಂತ ಹೇಳ್ಬೋದು. ಅಜಯ್ ರಾವ್ನ ಪಾತ್ರ ಒಂದು ರೀತಿಯ ಓವರ್ ಆ್ಯಕ್ಟ್ ಆಗಿದೆ ಅಂತ ಕೆಲವರು ವ್ಯಾಖ್ಯಾನಿಸ್ಬೋದು. ಇಂಥ ಸಂದರ್ಭದಲ್ಲೂ ಇಂಥ ಕಥೆಯನ್ನು ಹೊಂದಿಯೂ ನೀವು ಅದನ್ನು ಭಾವನಾತ್ಮಕವಾಗಿ ಒಂದು ಮೈ ಮೇಲೆ ಬಂದ ಹಾಗೆ ಅದನ್ನು ಬ ನೀವು ಅಭಿವ್ಯಕ್ತಿಸುವುದಿಲ್ಲ ಅಂತಾದರೆ ಅದು ಪಾತ್ರಾಭಿವ್ಯಕ್ತಿ ಅಂತಲೇ ಅನ್ಸ್ ಅಂದ್ಕೊಳ್ಳೋದಿಲ್ಲ ನನ್ನ ದೃಷ್ಟಿಯಲ್ಲಿ. Ajay Rao the best act ಮಾಡಿದ್ದಾರೆ. ಅದಕ್ಕೆ ಸಾಕ್ಷಿ ಜನ. ಒಂದೇ ಒಂದು ಅಪಸ್ವರ ಇಡೀ ಸಿನಿಮಾದಲ್ಲಿ ಒಂದೇ ಒಂದು ಅಪಸ್ವರ ಪ್ರತಿಕ್ರಿಯಾತ್ಮಕವಾಗಿ ಜನರ ಬಾಯಿಂದ ಬಂದಿಲ್ಲ. Pin drop silence. ಅಳ್ತಾ ಇದ್ರು, ಕರಗ್ತಾ ಇದ್ರು, ಅಯ್ಯೋ ಅಂತ ಅನಿಸ್ತಾ ಇತ್ತು ಅಂತ ಇದ್ರು. ಸಿನಿಮಾ ಮುಗಿದ್ರೂ ಕೂಡ ಜನ ಮಧ್ಯರಾತ್ರಿ ಆಗಿದೆ, ಥಿಯೇಟ್ರಿಂದ ಎದ್ದಿಲ್ಲ, ಎರಡು ಕ್ಷಣ ಹಾಗೆಯೇ ಕೂತರು. ಇದು ಆ ಸಿನಿಮಾ ಜನವನ್ನು ಮುಟ್ಟಿದೆ ಅನ್ನೋದಕ್ಕೆ ಸಾಕ್ಷಿ. ಮತ್ತೆ ಆ ಸಿನಿಮಾಕ್ಕೆ ಒಂದು ವರ್ತಮಾನ ಇದೆ, ಆ ಸಿನಿಮಾಕ್ಕೊಂದು ಭವಿಷ್ಯ ಇದೆ. ಆ ಸಿನಿಮಾ ಇವತ್ತೇ ನಿಜವಾಗಿ ಹೇಳಬೇಕು ಅಂದರೆ ನಮ್ಮ ಸರ್ಕಾರ ಅದಕ್ಕೆ ನೂರು ಪರ್ಸೆಂಟು ತೆರಿಗೆ ವಿನಾಯಿತಿಯನ್ನು ಘೋಷಿಸಿ ಅದನ್ನು ಇಡೀ ಸಮಾಜ ನೋಡುವ ಹಾಗೆ ಮಾಡಬೇಕು. ಒಂದು ಶು ಶುಭ ಸೂಚನೆ ಮತ್ತು ಸಲ್ಲಕ್ಷಣ ಏನು ಅಂತಂದರೆ, ಯುದ್ಧಕಾಂಡ ಜನರ ಮನಸ್ಸನ್ನು ಗೆದ್ದಿದೆ. ಇಡೀ ಸೋಲಿನ ಜಳದಲ್ಲಿ ಮಿಂದು ಮುಳುಗಿ ಏಳ್ತಾ ಇರುವಂಥ kannada ಚಿತ್ರರಂಗದಲ್ಲಿ ಒಂದು ಹೊಸ ಬೆಳಕು ಮೂಡಿದೆ. ದೌರ್ಬಲ್ಯಗಳನ್ನು ಪಟ್ಟಿ ಮಾಡಿದರೆ ಹತ್ತು ದೌರ್ಬಲ್ಯವನ್ನು ಹೇಳ್ತೇನೆ ರೀ ನಿಮಗೆ ನಾನು. ನಮಗೆ ದೌರ್ಬಲ್ಯವನ್ನು ನುಂಗಿಕೊಳ್ಳುವಂಥ ತಾಕತ್ತು ಇರಬೇಕು. ಒಂದು ಸಿನಿಮಾ ಅದು ನಮಗೆ ಅತ್ಯುತ್ತಮವಾಗಿ ನಮ್ಮನ್ನು ಆವರಿಸ್ತದೆ, ವಸ್ತುವಾಗಿ ಗೆಲ್ತದೆ, ಪಾತ್ರವಾಗಿ ನಮಗೆ ವಿಜೃಂಭಿಸ್ತದೆ, ಮತ್ತು ಅದರ ಇಡೀ ಕಥನ ನಮ್ಮನ್ನು ಆವರಿಸಿಕೊಳ್ತದೆ. ಆ ಸಿನಿಮಾ ನಮ್ಮೊಳಗೆ ಹುದುಕಿ ಹುದುಗಿ ಅದು ಹೊಸ ಒಂದು ಕೆಲವು ಅಭಿವ್ಯಕ್ತಿಗಳನ್ನು ಸಮಾಜಕ್ಕೂ ಸಮೂಹಕ್ಕೂ ಜೀವಕ್ಕೂ ಏಕಕಾಲದಲ್ಲಿ ಮಾಡ್ತದೆ ಅಂತ ಆದರೆ ಅದು ಸಿನಿಮಾದ ಶಕ್ತತೆ, ಆ ಸಿನಿಮಾದ ಯಶಸ್ಸು, ಆ ಸಿನಿಮಾದ ಇಡೀ ಬಂಧದ ಒಂದು ಗೇಯತೆ ಅಂತ ನಾನು ಭಾವಿಸ್ತೇನೆ. ಯುದ್ಧಕಾಂಡ ಅಜಯ್ ರಾವ್ ಮಾಡಿದ ಸಿನಿಮಾದ ಯಶಸ್ಸು ಅಷ್ಟೇ ಅಲ್ಲ, ಅದು ಈ ಸಮಾಜಕ್ಕೆ ಕೊಟ್ಟ ಒಂದು ಬಹಳ ದೊಡ್ಡ ಕೊಡುಗೆ. ಆ ಸಿನಿಮಾ ಭಾವನಾತ್ಮಕವಾಗಿಯೇ ಇರತಕ್ಕದ್ದು, ಅದು ಭಾವನಾತ್ಮಕವಾದಂಥ ಕಥನಗಾರಿಕೆಯನ್ನೇ ಹೊಂದತಕ್ಕದ್ದು. ಯಾಕೆಂತಂದರೆ ಹೆಣ್ಣು ಮಕ್ಕಳ, ಅದು ಬಾಲಕಿಯರ, ಅದು ಪುಟ್ಟ ಮಕ್ಕಳ ಮೇಲೆ ನಡೆಯುವ ಅತ್ಯಾಚಾರ ಅದು ಭಾವನಾತ್ಮಕ ಅಲ್ಲದೇನೆ ಇನ್ನೇನಾಗಲಿಕ್ಕೆ ಸಾಧ್ಯ?
ಯುದ್ಧಕಾಂಡ ಈ ವರ್ತಮಾನದಲ್ಲಿ ಒಂದು ಒಳ್ಳೆಯ ಸಿನಿಮಾ, ಒಳ್ಳೆಯ ತಂಡ. ಆ ಇಡೀ ಸಿನಿಮಾದಲ್ಲಿ ಒಂದು ಸೋಬರಾದಂಥ ಒಂದು ನಿರೂಪಣೆ ಇದೆ, ಫೋಟೋಗ್ರಫಿ ಚೆನ್ನಾಗಿದೆ, ಸಂಭಾಷಣೆ ಚೆನ್ನಾಗಿದೆ, ಲವಲವಿಕೆ ಇದೆ. ಅಜಯ್ ರಾವ್ ಮೈತುಂಬಿ ಅಭಿವ್ಯಕ್ತಿಸಿದ್ದಾರೆ. ಅದಕ್ಕೆ ತಕ್ಕಾಗಿ ಬಹಳ ಅದ್ಭುತವಾದಂಥ ಪಾತ್ರದ ಪೋಷಣೆ ಬೆಳವಾಡಿಯವರದು ಮತ್ತು ಅರ್ಚನಾ ಜೋಯಿಸ್, ಆ ಮಗು ತುಂಬ ಚೆನ್ನಾಗಿ ಮಾಡಿದೆ. ಹಾಗಾಗಿ ಒಂದು ಶಕ್ತ ಸಿನಿಮಾ ನೋಡಿದಂಥ ಖುಷಿ, ಒಂದು ಒಳ್ಳೆಯ ಸಮಾಜಕ್ಕೆ ದಾರಿ ಮಾಡಿಕೊಡುವ, ಸಮಾಜದ ಒಂದು ಕೆಟ್ಟ ಪಿಡುಗಿಗೆ ಯಾವ ರೀತಿ ಮುಖಾಮುಖಿ ಆಗಬೇಕು ಸೃಜನಾತ್ಮಕವಾದಂಥ ವ್ಯವಸಾಯ ಅನ್ನೋದಕ್ಕೆ ಸಾಕ್ಷಿ ಪ್ರಜ್ಞೆಯಾಗಿ ಯುದ್ಧಕಾಂಡ ನಿಲ್ಲತ್ತೆ. ದಯವಿಟ್ಟು ಈ ಸಿನಿಮಾವನ್ನು ಪ್ರತಿಯೊಬ್ಬರೂ ನೋಡಿ, ಪ್ರತಿಯೊಬ್ಬರು ಮಾ ಒಬ್ಬರಿಗೊಬ್ಬರಿಗೆ ಹೇಳುವ ಕೆಲಸವನ್ನು ಮಾಡಿ. ಎರಡು ಕಾರಣಕ್ಕೆ, ಒಂದು, ಈ ಸಮಾಜದಲ್ಲಿ ಕ್ಷಣ ಕ್ಷಣಕ್ಕೂ ನಡೀತಾ ಇರುವಂಥ ಭೀಭತ್ಸ ಅತ್ಯಾಚಾರದ ವಿರುದ್ಧ ಧ್ವನಿ ಎತ್ತಿದ ಸಿನಿಮಾ. ಆ ಅತ್ಯಾಚಾರವನ್ನು ಇಟ್ಟುಕೊಂಡು ನಮ್ಮ ನ್ಯಾಯಾಂಗ, ಕಾರ್ಯಾಂಗ ಮತ್ತು ನಮ್ಮ ಒಟ್ಟು ಸಾಮಾಜಿಕ ವ್ಯವಸ್ಥೆ ಎಷ್ಟು ಕ್ರೂರವಾಗಿ ವರ್ತಿಸ್ತಾ ಇದೆ ಅಂತ ಎಲ್ಲೋ ಒಂದು ಅತ್ಯಾಚಾರವಾದಂಥ ಸತ್ಯ ಒಂದು ಪ್ರಕರಣವನ್ನು ಇಲ್ಲಿ ತರಲಾಗಿದೆ. ಅಲ್ಲಿ ಅತ್ಯಾಚಾರ ಆಗಿ ಅವಳು ಬೆತ್ತಲೆಯಾಗಿ ಮನೆಯವರೆಗೆ ನಡ್ಕೊಂಡು ಹೋಗ್ತಾಳೆ, ಆದರೆ ಒಬ್ಬನು ಒಂದು ಬಟ್ಟೆಯ ತುಂಡನ್ನು ಕೊಡುವುದಿಲ್ಲ, ಫೋಟೋ ತೆಗೆದು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವಂಥ ನೀಚತನವನ್ನು ನಾವು ಮಾಡ್ತಾ ಇದ್ದೇವೆ. ಇಂಥ ಎಲ್ಲ ಮನುಷ್ಯ ಸತ್ತ ಸಮಾಜದ ದೌರ್ಭಾಗ್ಯದ ಅಂತರಂಗದ ಆ ಒಂದು ಜೀಲನ್ನು, ಸ್ಥಿತಿಯನ್ನು ಒಂದು ನಮ್ಮ ಕಣ್ಣೆದುರು ಕಟ್ಟುವ ಮತ್ತು ಅದನ್ನು ಬಿಚ್ಚುವ ಮತ್ತು ಅದಕ್ಕೆ ವರ್ತಮಾನವನ್ನು ಭವಿಷ್ಯವನ್ನು ಇಟ್ಟುಕೊಂಡು ಅದನ್ನು ಸಂವಾದಕ್ಕೆ, ಚರ್ಚೆಗೆ ಒಡ್ಡುವ, ಆತ್ಮಾವಲೋಕನಕ್ಕೆ ನಮ್ಮನ್ನು ಒಳಗೆ ಮಾಡುವ ಒಂದು ಒಳ್ಳೆಯ ಪ್ರಯತ್ನ. ದೋಷಗಳನ್ನು ಹುಡುಕಬೇಕು, ಆದರೆ ಈ ಸಿನಿಮಾದಲ್ಲಲ್ಲ. ಈ ಸಿನಿಮಾ ದೋಷವನ್ನು ಹುಡುಕುವ ಅಥವಾ ಅದನ್ನು ಕೆದಕುವ ಸಿನಿಮಾ ಅನ್ನೋದಕ್ಕಿಂತ ಈ ಸಿನಿಮಾ ನಾವು ನೋಡಿ ಅನುಭವಿಸುವ, ಅನುಭಾವಿಸುವ ಮತ್ತು ಈ ರೀತಿಯ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೇವಲ್ಲ, ನಾವಾದರೂ ಬದಲಾಗೋಣ, ನಮ್ಮ ಮಕ್ಕಳನ್ನು ರಕ್ಷಣೆ ಮಾಡೋದು ಹೇಗೆ, ನಾವು ಎಲ್ಲಿ ಎಡವುತ್ತಾ ಇದ್ದೇವೆ, ಒಮ್ಮೆ ಅನಾಹುತ ನಡೆದರೆ ಅದಕ್ಕೆ ನಾವು ಏನನ್ನ ಮಾಡಬೇಕು, ಯಾವ ರೀತಿ ಪ್ರತಿಕ್ರಿಯಿಸಬೇಕು, ಎಲ್ಲ ಪ್ರಶ್ನೆಗಳಿಗೆ ಯುದ್ಧಕಾಂಡ ಒಂದು ಸಮರ್ಥವಾದಂಥ ವ್ಯಾಖ್ಯಾನವನ್ನು, ಉತ್ತರವನ್ನು ಮತ್ತು ಒಂದು ಸಿನಿಮಾ ಅನ್ನುವ ನೆಲೆಯಲ್ಲಿ ಕೂಡ ನಿಮ್ಮನ್ನು ಆವರಿಸುವ ಮತ್ತು ಅದು ನಿಮ್ಮೊಳಗೆ ಹುದುಗುವ, ಆ ಸಿನಿಮಾ ನೋಡಿ ಬರುವಾಗ ಈ ಸಿನಿಮಾ ನೋಡಿದ್ದು ಒಂದು ರೀತಿಯಲ್ಲಿ ನನಗೊಂದು ಸಾರ್ಥಕ ಭಾವ ಅನ್ನುವಂಥ ಒಂದು ಭಾವವನ್ನು, ಮತ್ತು ಒಂದಿಷ್ಟು ವ್ಯಾಕುಲತೆಯನ್ನು, ಒಂದಿಷ್ಟು ನೋವನ್ನು, ಒಂದಿಷ್ಟು ಈ ಸಮಾಜದ ಬಗ್ಗೆ ಆಕ್ರೋಶವನ್ನು ಎಲ್ಲವನ್ನೂ ಹುಟ್ಟುಹಾಕುವಲ್ಲಿ ಅದು ಸಮರ್ಥವಾಗಿದೆ. ಅಜಯ್, ಪವನ್ ಭಟ್, ನಿಮ್ಮ ಇಡೀ ತಂಡ ಒಂದು ಒಳ್ಳೆಯ ಸಿನಿಮಾವನ್ನು ಮಾಡಿದ್ದೀರಿ. ಅದರ ವಿಮರ್ಶೆ ಯಾವ ರೀತಿಯಾದರೂ ಬರಲಿ, ವಿಮರ್ಶೆ ಬಂದದ್ದು ಎಲ್ಲಿಂದ, ಈಗಾಗಲೇ ನೀವು ಗೆದ್ದಿದ್ದೀರಿ, ಗೆಲ್ಲಿಸ್ತಾರೆ ಜನ ಅನ್ನೋದಕ್ಕೆ ನಿನ್ನೆ ನಾನು ನೋಡಿದ ಶೋನಲ್ಲಿ ಕೂತಂಥ ಎಂಬತ್ತು ಎಂಬತ್ತೈದು ಪರ್ಸೆಂಟು ಜನ ನನ್ನ ಕಣ್ಣೆದುರೇ ಈ ಸಿನಿಮಾ ಚೆನ್ನಾಗಿದೆ, ಈ ಸಿನಿಮಾ ಅದ್ಭುತವಾಗಿದೆ, ಇದು ಈ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವಂಥ ಸಿನಿಮಾ ಅನ್ನುವುದನ್ನು ನಿಚ್ಚಳವಾಗಿ ಹೇಳಿದರು. ಅದಕ್ಕೆ ಸಾಕ್ಷಿ ಪ್ರಜ್ಞೆ ನಾನು. ಅಭಿನಂದನೆ ಅಜಯ್ ಮತ್ತು ಪವನ್ ಆ್ಯಂಡ್ ಟೀಮಿಗೆ. ನಮಸ್ತೆ.